ಪ್ರಿಸ್ಲೋಡ್ ಪ್ರಿಸ್ಲೋಡ್ ಕರ್ತನಾಮಕ್ಕೆ ಸ್ತೋತ್ರ ಹೋಗಲಿ ಎಲ್ಲರಿಗೂ ಸಿವಿ ನಾಮದಲ್ಲಿ ಒಂದನೇ ವಿಶೇಷವಾಗಿ ಸೇವಕರಿಗೂ ಎಲ್ಲಾ ಆತ್ಮೀಯ ಬ್ರದರ್ ಸಿಸ್ಟರ್ ಎಸ್ವಿ ನಾಮದಲ್ಲಿ ಒಂದನ್ನು ತಿಳಿಸ್ತನಾಗಿದ್ದೀನಿ ಹಾಲಲುವ ಈ ಸಮಯಕ್ಕಾಗಿ ಕರ್ತನಿಗೆ ಸ್ತೋತ್ರ ಅದೇವರ ವಾಕ್ಯವು ಅದು ಜೀವ ಹಾಲಲುವ ಸೊ ಜೀವಳ ವಾಕ್ಯವನ್ನೇ ನಾವು ಧ್ಯಾನಿಸುವಾಗ ಆತನ ಅದ್ಭುತವಾಗಿ ನಮ್ಮ ನಡೆಸುವ ದೇವರಾಗಿದ್ದ ಹಾಲಲಿವ್ಯಾ ಸೊ ಈ ಸಮಯದಲ್ಲಿ ವಾಕ್ಯ ಕೋ ಮುಂಚಿತವಾಗಿ ನಾವು ಪ್ರಾರ್ಥಿಸಿಕೊಂಡು ನೇರವಾಗಿ ಇವರು ವಾಕ್ಯ ಕೂಗೋಣ ಅಪಾತನೇ ಸಮಕ್ಕಾಗಿ ಸ್ತೋತ್ರಿ ಕರ್ತನೆ ಸಯ ನನ್ನ ಪರಿಶುದ್ಧವಾದ ಯೇಸುವಿನ ನಾಮದಲ್ಲಿ ಸಪ ಈ ಸಮ ರಾಜ ಓ ಯಸ್ವೆ ವಿಶೇಷವಾಗಿ ಕರ್ತನೆ ಧ್ಯಾನಿಸುವಾಗ ನಿನ್ನ ಪರಿಶುದ್ಧ ತೆರಲಿ ರಾಜ ಎಸ್ವೇ ವಾಕ್ಯದಲ್ಲಿ ಹೆಚ್ಚಾಗಿ ನಾವು ಬಲ ಹೊಂದುವಾಗ ವಾಕ್ಯವನ್ನು ಕರ್ತನೆ ಸಪ್ಪ ವಾಕ್ಯದಲ್ಲಿ ಅದ್ಭುತಗಳು ಹಾಗೆ ಯಸ್ವೇ ನೀನು ನಮ್ಮ ಜೀವಿತದಲ್ಲಿ ರಾಜ ಮಾಡಿರ್ತಕ್ಕಂಥ ಉಪಕಾರ ನೆನೆಸಲ್ಪಡುವ ಹಾಗೆ ನೀನು ಸಹಾಯ ಮಾಡು ವಿಶೇಷವಾಗಿ ಅಪಾತನೇ ನೀನು ಮಾತಾಡು ಪ್ರಾಸ್ಯಗಳನ್ನು ತಿಳಿಯಪಡಿಸಿದ ನಿನ್ನ ಕೃಪೆ ನನಗೆ ಯಶವ ನಾಮದಲ್ಲಿ ಪ್ರಾಸ್ತದೆ ಪ್ರೇಸ್ ಲೋಡ್ ಎಲ್ಲರಿಗೂ ಪ್ರೇಸ್ಲರ್ಡ್ ದೇವರ ನಾಮಕ್ಕೆ ಸ್ತೋತ್ರವಾಗಲಿ ದೇವರು ಒಳ್ಳೆಯವರಾಗಿದ್ದಾರೆ ಅಲ್ವ ಇವತ್ತು ನನ್ನ ತಲೆ ಬರೋ ರೀತಿಯಾಗಿ ಕೊಡ್ತೀನಿ ಆ ದೇವರು ನಮ್ಮಿಂದ ಏನ್ ಬಯಸ್ತಾರೆ ಎಂಬುದಾಗಿ ಅಥವಾ ದೇವರು ಆತನು ನಮ್ಮನ್ನು ಬಯಸ್ತಕ್ಕಂಥದ್ದು ಯಾವ್ಯಾವ ಕಾರ್ಯಗಳಿದೆ ಎಂಬುದಾಗಿ ಸೊ ತಲೆ ಬರ ಈ ರೀತಿಯಾಗಿ ನಾನು ಕೊಡ್ತೀನಿ ದೇವರು ನನ್ನಿಂದ ಅಥವಾ ನಿನ್ನಿಂದ ಏನು ಬಯಸುತ್ತಾರೆ ಎಂಬುದಾಗಿ ದೇವರು ನನ್ನ ಮತ್ತು ನಿನ್ನಿಂದ ದೇವರು ಆರಿಸಿಕೊಂಡಿರ್ತಕ್ಕಂಥ ಜನಾಂಗವಾಗಿರ್ತಕ್ಕ ನಾನು ನೀನು ನನ್ನಿಂದ ದೇವರು ಏನ್ ಬಯಸ್ತಾರ ಅಥವಾ ಏನು ಆಸೆ ಪಡ್ತಾರ ಆ ಈ ಒಂದು ವಿಷಯವಾಗಿ ನಾವು ಇದರಿಂದ ಅನಿಸೋಣ ಅದಕ್ಕ ಆಧಾರವಾಗಿ ಒಂದು ವಾಕ್ಯ ಓದಿಕೊಡೋಣ ಒಂದು ಸಮಯ ಆ ಕರ್ತನಿಗೆ ಸ್ತೋತ್ರ ಹದ್ನೈನದ ಇಪ್ಪತ್ತೆರಡು ವಾಕ್ಯ ಈ ರೀತಿ ಹೇಳ್ತದ ಒಂದು ಸಮುವ ಎಲ್ಲ ಹದ್ನೈದ ಇಪ್ಪತ್ತೆರಡನೇ ವಾಕ್ಯ ಅದಕ್ಕೆ ಯಹೂನ ಯಹುವತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಓಮಗಳಿಗೆ ಮೆಚ್ಚುತ್ತಾನೋ ಯಜ್ಞವನ್ನು ಅರ್ಪಿಸುವುದಕ್ಕಿಂತ ಮಾತು ಕೇಳುವುದು ಉತ್ತಮವಾಗಿದೆ ಹಾಲೆಲೂಯ ಮತ್ತೆ ಅಲ್ಲಿ ಕೆಳಭಾಗದಲ್ಲಿ ಇನ್ನೂ ಬರೆಯಲ್ಪಟ್ಟಿದೆ ಏನಂತ ಟಗರಗಳ ಕೊಬ್ಬಿಗಿಂತ ವಿಧೇಯತ್ವವು ವಿಶೇಷವಾಗಿದೆ ಆ ಮಂತ್ರ ತಂತ್ರಗಳಿಗೆ ತಂತ್ರಗಳಷ್ಟೇ ಕೆಟ್ಟದ್ದಾಗಿರೋದು ದೇವರು ಮೊದಲಾಗಿ ದೇವರು ಏನ್ ನಮ್ಮನ್ನು ಬಯಸ್ತಾರೆ ಎಂಬುದಾಗಿ ಸೊ ಇಲ್ಲಿ ದೇವರು ವಾಕ್ ಕೇಳ್ತದ ಮೊದಲಾಗಿ ದೇವರು ಒಂದು ವಿಧೇಯತೆಯನ್ನು ಆತನು ಬಯಸ್ತಾರ ನನ್ನ ನಿನ್ನಿಂದ ದೇವರು ಎದುರು ನೋಡುವುದೇನಂದ್ರ ವಿಧೇಯತೆ ಅಥವಾ ಆತನ ಮಾತು ಕೇಳುವುದು ಬಹಳ ಇಷ್ಟ ದೇವರಿಗೆ ಸೊ ಇಲ್ಲಿ ವಾಕ್ಯ ಸಮೇಲನ ನೋಡುವಾಗ ಸಮುವೆಲನು ಇಲ್ಲಿ ಹೇಳ್ತಾ ಇದ್ದಾನೆ ಏನಂತೆ ಸೌಲನಿಗೆ ಹೇಳ್ತಾ ಇದ್ದಾನೆ ಸೌಲನು ದೇವರ ಮಾತಿಗೆ ವಿಧೇಯನಾಗಲಿಲ್ಲ ದೇವರು ಹೇಳಿರ್ತಕ್ಕಂಥ ಮಾತುಗಳಿಗೆ ಸೌಲನು ವಿಧೇಯಲಾಗಲಿ ಎಂಬುದಾಗಿ ಇಂದಿನ ವಾಕ್ಯದಲ್ಲಿ ನಾವು ನೋಡುತ್ತೆ ಅವಾಗ ಆ ಸೌಲನಿಗೆ ಹೇಳ್ತಾನೆ ಏನಂತೆ ಏನ್ ಹೇಳ್ತಾನ ಅದಕ್ಕೆ ಸಮುವೆಲನು ಯಹುವನು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೋ ಅಂತ ಕ್ವಶನ್ ಇದೆ ಸೊ ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ದೇವರು ಬಯಸುವುದು ಆತನಿಗೆ ವಿಧೇಯರಾಗುವುದಕ್ಕೆ ದೇವರು ಬೈ ಇಷ್ಟಪಡ್ತಾರೆ ಎಂಬುದಾಗ ಅಥವಾ ದೇವರಿಗೆ ಇಷ್ಟ ಆತನಿಗೆ ಏನಿಷ್ಟ ಅಂದ್ರೆ ನಾವು ವಿಧೇಯರಾಗುವುದು ಅಥವಾ ಮಾತು ಕೇಳುವುದಕ್ಕೆ ಸೊ ಸೌಲನು ದೇವರ ಮಾತಿಗೆ ವಿಧೇಯನಾಗಲಿಲ್ಲ ಸೊ ವಿಧಿಯನಾಗದಿರುವುದರಿಂದ ನೋಡಿದ್ರೆ ಅವನ ಅರಸತನವು ಬಿದ್ದು ಹೋಯ್ತಿ ಎಂಬುದಾಗಿ ಅವನ ಅರಸತನ ಶಾಶ್ವತವಾಗಿರ್ಲಿಲ್ಲ ಆದ್ರೂ ದಾವಿದನ ಅರಸತನ ಅದು ಶಾಶ್ವತವಾಗಿದೆ ಯಾಕೆ ಹೇಳಿ ದಾವಿದನು ಕರ್ತನಿಗೆ ಆತನ ವಿಧೇಯನಾಗಿ ಜೀವಿಸುತ್ತದೆ ಎಂಬುದಾಗಿ ಸೊ ಸೌಲನಿ ದೇವರು ಕೆಲವೊಂದು ಹೇಳಿದ್ರು ಆದ್ರೆ ಸೌಲನು ತನ್ನ ಸೋ ಇಚ್ಛೆಯಿಂದ ಅಥವಾ ಸ್ವಂತಾಗಿ ಥಿಂಕ್ ಮಾಡ್ದ ದೇವ್ರೇನ್ ಹೇಳಿದ್ರೆ ಎಲ್ಲವನ್ನು ನಾಶ ಮಾಡಿ ಶತ್ರುಗಳಿರ್ತಕ್ಕಂಥ ಶತ್ರುಗಳಿಂದ ಏನು ತೆಗೆದುಕೊಂಡು ಬರ್ಬೇಡ ಎಲ್ಲವನ್ನು ನಾಶ ಮಾಡುವಂತ ಸೌಲನೆ ಮಾಡ್ದ ಕೆಲವೊಂದು ಕೊಬ್ಬಿದ ಹಸುಗಳನ್ನು ತಗೊಳ್ಕೊಂಡ್ ಬಂದ ಸಮೂಹ ಕೇಳ್ತಾನ ಅದೇನ್ ಸೌಂಡ್ ಬರ್ತದಲ್ಲ ಅಂತ ಹೇಳ ಕೇಳ್ತಾನ ಸಮೂಹ ಇಲ್ಲ ಅವಾಗ ಸೌಲ ಇಲ್ಲ ನಿನ್ನ ದೇವರಿಗಾಗಿ ನಾನು ಯಜ್ಞಗಳನ್ನು ಅರ್ಪಿಸೋದಕ್ಕೆ ಕೆಲವನ್ನ ಉಳಿಸ್ಕೊಂಡು ಬಂದಿನ ಅಂತಾನ ಸೊ ಪ್ರಶ್ನೆ ಸಮ ಪ್ರಶ್ನೆ ಕೇಳುವಾಗ ಸೌಲನ್ ಬರ್ತಕ್ಕಂಥ ಉತ್ತರ ನಿನ್ನ ದೇವರಿಂದ ನಿನ್ನ ದೇವರಿಗಾಗಿ ಅಂತ ಅಂದ್ರೆ ಸೊ ಅಲ್ಲೇನೆ ಅವನ ಅರಸನ ಅದು ಬಿದ್ದು ಐತಿ ಎಂಬುದಾಗಿ ಸೊ ಹಾಗಾಗಿ ಮೊದಲಾಗಿ ನಮ್ಮ ಜೀವಿತದಲ್ಲಿ ದೇವರು ನಮ್ಮನ್ನು ನಮ್ಮ ಕಡೆಯಿಂದ ಬಯಸುವುದೇನಂದ್ರೆ ನಮ್ಮ ವಿಧೇಯತ್ವ ಅಥವಾ ನಮ್ಮ ಆ ಒಂದು ದೇವರ ವಾಕ್ಯಕ್ಕೆ ವಿಧೇಯರಾಗುವುದು ಅಥವಾ ದೇವರ ಮಾತುಗಳಿಗೆ ನಾವು ಕೇಳುವುದು ನಾವು ವಿಧಿಯರಾಗಿರಬೇಕು ಅಥವಾ ಆತನಿಗೆ ಅದು ಬಹಳ ಬಹಳ ಇಷ್ಟವಾಗಿದೆ ಹಲಲುಯ ಸೊ ಇನ್ನೊಂದು ವಾಕ್ಯ ಓದಿಕೊಳ್ಳೋಣ ಮತ್ತೆ ದೇವ್ರಿಗೆ ಯಾವುದು ದೇವ್ರಿಗೆ ಇಷ್ಟ ಅಥವಾ ದೇವ್ರ ನಮ್ಮಿಂದ ಏನ್ ಬಯಸ್ತಾರ ಅಥವಾ ದೇವರಿಗೆ ನಮ್ಮಿಂದ ಯಾವ ಒಂದು ಕಾರ್ಯ ಇಷ್ಟ ಎಂಬುದಾಗಿ ನಾವು ಇನ್ನೊಂದು ವಾಕ್ಯ ನೋಡ್ಕೊಳ್ಳೋಣ ಆ ಕೀರ್ತನೆ ನಲವತ್ತಿನದೆ ಎಂಟನೇ ವಾಕ್ಯ ಹೇಳ್ತದ ಕೀರ್ತನೆ ನಲವತ್ತು ಎಂಟು ಹಲಲುಯ ಸೊ ಅಲ್ಲಿ ದೇವ್ರ ವಾಕ್ಯ ಹೇಳ್ತದ ನನ್ನ ದೇವರೇ ನಿನ್ನ ಚಿತ್ತವನ್ನು ಅನುಸರಿಸುವುದೇ ನನ್ನ ಸಂತೋಷ ಎಂಬುದಾಗಿ ಸೊ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದ ಮೊದಲಾಗಿ ಆತನ ದೇವರಿಗೆ ಇಷ್ಟವಾದ ದೇವರು ಬಯಸುವುದೇನಂದ್ರ ನಮ್ಮ ಕಡೆಯಿಂದ ವಿಧೇಯತ್ವ ಅಥವಾ ಆತನ ಮಾತು ಕೇಳುವುದು ಎರಡನೇದಾಗಿ ಸೊ ಆತನು ಬಯಸುವುದೇನಂದ್ರೆ ಆತನ ಚಿತ್ತದಂತೆ ನಡೆಯುವುದು ಸೊ ದೇವರು ಬಹಳ ಇಷ್ಟಪಡುವುದೇನಂದ್ರೆ ಆತನ ಚಿತ್ತದಂತೆ ನಡೀಬೇಕೆಂಬುದಾಗಿ ದೇವರ ಚಿತ್ತಕ್ಕೆ ಸೌಲನ್ನು ವಿಧಿಯನಾಗಲಿಲ್ಲ ಅಥವಾ ಸೌಲನು ದೇವ್ರ ಚಿತ್ತಕ್ಕೆ ಒಪ್ಪಿಕೊಳ್ಳಿ ದೇವ್ರಿ ಸ್ಪಷ್ಟವಾಗಿ ಹೇಳ್ತದ ಕೀರ್ತನೆ ನಲವತ್ತ ಎಂಟನೇ ನನ್ನ ದೇವರೇ ನಿನ್ನ ಚಿತ್ತವನ್ನು ಅನುಸರಿಸುವುದೇ ನನ್ನ ಸಂತೋಷ ದೇವ್ರಿಗೆ ಯಾವುದು ಸಂತೋಷ ದೇವ್ರಿಗೆ ಯಾವ ಏನಾದರೂ ದೊಡ್ಡ ಕಾಣಿಕೆ ತಂದ್ಕೊಂಡು ದೇವರು ಸಂತೋಷ ಪಡ್ತಾನ ಅಥವಾ ನಾವು ಆ ಹಳೆಯ ಕಾಲದಲ್ಲಿ ಇದ್ದಂತ ರೀತಿಯಾಗಿ ನಾವು ಏನಾದರೂ ಬಲಿಗಳು ಕೊಟ್ಟರೆ ದೇವರು ಸಂತೋಷ ಪಡ್ತಾರ ಅಥವಾ ದೇವ್ರು ಬಯಸ್ತಾರ ದೇವ್ರ ಇಷ್ಟಲ್ಲ ಮತ್ತೆ ಮೊದಲಾಗಿ ಆತನ ವಿಧೇಯರಾಗ್ಬೇಕು ನಾವು ಆತ ಮಾತು ಕೇಳ್ಬೇಕು ಎರಡನೇದಾಗಿ ಆತನ ಚಿತ್ತದ ಪ್ರಕಾರ ನಾವು ಆಚರಿಸ್ಬೇಕು ಹಾಲಲ್ಲಿ ನನ್ನ ಶೀತಲಿ ನಮ್ಮ ಆಲೋಚನೆ ನಮ್ಮ ಚಿತ್ತ ಯಾವಾಗಬಾರ್ದು ನಿಮ್ಮ ಪ್ರಾರ್ಥನೆಯಲ್ಲಿ ನೀವು ನೀವು ಪ್ರಾರ್ಥಿಸುವಾಗ ದೇವ್ರ ಹತ್ರ ಕೆಲವು ಕಂಡೀಷನ್ ಬಿಡ್ತಾರೆ ದೇವ್ರೇ ಹಿಂಗ್ ಮಾಡಿ ಹಿಂಗೆ ಮಾಡಿ ನೀನ್ ಮಾಡ್ಲೇಬೇಕು ದೇವರ ದೇವ್ರ ಹತ್ರ ಆದ್ರೆ ನೀ ದೇವ್ರ ಅಪ್ಪ ಹತ್ರ ಕೇಳ್ರಿ ಆದರೆ ಕೊನೆಯದಾಗಿ ಹೇಳ್ರಿ ಅಪ್ಪ ನಿನ್ ಚಿತ್ತ ಇದ್ರೆ ಇದಾಗ್ಲಿ ಅಪ್ಪ ಅಪ್ಪಾ ಇದು ನಿನ್ ಚಿತ್ತಿದ್ರೆ ಇದಾಗ್ಲಿ ಬೇಡ ನಿನ್ನ ಚಿತ್ತಿಲ್ಲದ್ದು ಯಾವುದು ನನ್ನ ಮನೆಗಳಿಗೆ ಬೇಡ ನೀನು ನನಗೆ ಆದಾಯ ಬೇಡ ನಿನ್ ಚಿತ್ತಿದ್ರೆ ಅದು ಮಾತ್ರ ನನಗೆ ಸಿಗ್ಲಿ ಎಂಬುದಾಗಿ ಈ ರೀತಿಯಾದ ಪ್ರಾರ್ಥನೆ ಇರುವಾಗ ದೇವರು ಆಕ್ಯದಲ್ಲಿ ನನ್ನ ಸಂತೋಷ ಎಂಬುದಾಗಿ ದೇವರು ಬಯಸ್ತಾರ ಅಥವಾ ದೇವರಿಗೆ ಇಷ್ಟ ಅಥವಾ ದೇವರಿಗೆ ಅದು ಮೆಚ್ಚುಗೆ ಎಂಬುದಾಗಿ ಸೊ ಇನ್ನೊಂದು ವಾಕ್ಯ ಕೀರ್ತನಿ ನೂರ ನಲವತ್ತೇಳರಲ್ಲಿ ಒಂದು ವಾಕ್ಯ ಹೇಳ್ತದ ಕೀರ್ತನೆ ನೂರ ನಲವತ್ತೇಳು ಅನನ್ಯ ವಾಕ್ಯದಲ್ಲಿ ಸೊ ಕರ್ತನಿಗೆ ಸ್ತೋತ್ರ ಅನನ್ಯ ಅಂದ್ರೆ ಸೊ ಕತ್ತನಿಗೆ ಸ್ತೋತ್ರ ಯಹುವನ್ನು ಆನಂದಿಸುವುದು ತನ್ನ ಕೃಪೆಯನ್ನು ನಿರೀಕ್ಷಿಸುವ ಭಕ್ತರಲ್ಲಿ ಎಂಬುದಾಗಿ ದೇವರು ಕೆಲವೊಂದು ಇಷ್ಟಪಡ್ತಾರೆ ಹೇಳ್ತದ ಏನಂದ್ರೆ ಯಹುವನು ಆನಂದಿಸುವುದು ತನ್ನ ಕೃಪೆಯನ್ನು ನಿರೀಕ್ಷಿಸುವ ಭಕ್ತರಲ್ಲಿ ಅಂತ ಎಂತ ಒಳ್ಳೆ ಮಾತು ಒಳ್ಳೆ ವಾಕ್ಯ ದೇವ್ರ ಮಾತು ನಮ್ಮನ್ನ ಅದು ಆನಂದ ಲಯ್ ತೀರಿಸ್ತದಂತ ದೇವ್ರ ವಾಕ್ಯ ನಾವು ಓದ್ತಾ ಇರ್ತೀವಿ ಅದರಲ್ಲಿ ಅದರ ಡೀಪ್ನೆಸ್ ಆಗಿ ನೋವು ಅರ್ಥ ಮಾಡಿಕೊಂಡು ನಾವು ಓದುವಾಗ ಇನ್ನು ದೇವರು ನಮ್ಮನ್ನ ಹೆಚ್ಚಾಗಿ ಬಲಪಡಿಸ್ತಾರ ಯಾವಾಗ ಗೊತ್ತಾ ಪವಿತ್ರ ಆತ್ಮ ನಮ್ಮಲ್ಲಿ ಇರುವಾಗ ಪವಿತ್ರ ಆತ್ಮನ ಪ್ರಸನ್ನತೆಯಲ್ಲಿ ನಾವು ಏನೇ ಮಾಡ್ಲಿ ಪವಿತ್ರ ಆತ್ಮ ಪ್ರಸನ್ನತೆಯಲ್ಲಿ ನಾವು ಮಾಡ್ಬೇಕು ಪ್ರಾರ್ಥಿಸುವಾಗಲೇ ಪವಿತ್ರಾತ್ಮಭರಿತವನ್ನು ಮಾಡಬೇಕು ನಾವು ಮೆಸು ವಾಕ್ಯ ಓದುವಾಗ ಪವಿತ್ರಾತ್ಮರಿತ ಭರಿತ ವಾಕ್ಯ ಹಾಡುವ ಪವಿತ್ರಾತ್ಮರಿತವಾಗಿನೇ ನಾವು ಹಾಡನ್ನು ಆಡಬೇಕು ಸೊ ದೇವರು ವಾಕ್ಯ ಹೇಳ್ತದೆ ಯಹೋನು ಆನಂದಿಸುವುದು ತನ್ನ ಕೃಪೆಯನ್ನು ನಿರೀಕ್ಷಿಸುವ ಭಕ್ತರಲ್ಲಿ ಎಂಬುದಾಗಿ ಮೊದಲಾಗಿ ದೇವರಿಗೆ ಬಯಸುವುದು ವಿಧೇಯತ್ವ ಸೊ ಎರಡನೇದಾಗಿ ಆತನ ಬಯಸುವುದು ಆತನ ಚಿತ್ತ ಏನೆಂಬುದಾಗಿ ಚಿತ್ತಕ್ಕೆ ಚಿತ್ತೊಪ್ಪಿಸ್ಕೊಡೋದು ಮೂರನೇದಾಗಿ ಆತನು ಬಯಸುವುದು ತನ್ನ ಕೃಪೆಯನ್ನು ನಿರೀಕ್ಷಿಸುವುದು ತನ್ನ ಕೃಪೆ ಏನ್ ತನ್ನ ಕೃಪೆಯನ್ನು ಯಾರು ನಿರೀಕ್ಷಿಸ್ತಾರಲ್ಲ ಅದು ಇಷ್ಟ ಅಂತ ದೇವರ ಕೃಪೆ ಉಚಿತವಾಗಿ ಕೊಟ್ಟಿದ್ದಾರೆ ನಾವ್ ಯಾವ್ದಾದ್ರು ಬಾಧ್ಯರಿದೀವ ನಮ್ಗೆ ಬಂದಿರತಕ್ಕಂಥ ಆಶೀರ್ವಾದ ನಮ್ಗೆ ಸವಲತ್ತುಗಳು ನಮ್ಗೆ ಜ್ಞಾನ ಇದಕ್ಕೆ ನಮ್ದೇನೋ ಸ್ವಂತ ಶಕ್ತಿ ಇದೇನಾ ನಥಿಂಗ್ ಅದು ದೇವರ ಕೃಪೆ ಆಗಿದೆ ಮೂರನೇದಾಗಿ ಆತನ ಕೃಪೆಯನ್ನು ನಿರೀಕ್ಷಿಸಿರ್ತಾರಲ್ಲ ಅವರು ದೇವ್ರಿಗೆ ಬಹಳ ಇಷ್ಟ ಅಥವಾ ಆ ದೇವ್ರ ಬಯಸ್ತಾರ ದೇವರಿಗೆ ಪ್ರೀತಿ ಆಗ್ತದೆ ದೇವ್ರ ಏನ್ ಇನ್ನೊಂದು ನಮ್ಮ ನನ್ನ ಕಡೆಯಿಂದ ನನ್ನ ನಿನ್ನ ಕಡೆಯಿಂದ ಏನ್ ದೇವ್ರ ನಿರೀಕ್ಷೆ ಮಾಡ್ತಾರಂದ ಆತನ ಕೃಪೆಯನ್ನು ನಿರೀಕ್ಷಿಸುವ ಭಕ್ತರಲ್ಲೇ ದೇವ್ರವಾಗಿ ಸ್ಪಷ್ಟ ಇವನು ಆನಂದಿಸುವುದು ತನ್ನ ಕೃಪೆಯನ್ನು ನಿರೀಕ್ಷಿಸುವ ಭಕ್ತರಲ್ಲಿ ಯಾವ ಭಕ್ತರು ಕರ್ತನ ಕೃಪೆಯನ್ನು ನಿರೀಕ್ಷಿಸ್ತಿರ್ತಕ್ಕಂತ ಭಕ್ತರು ಅಂದ್ರೆ ನಾನು ನೀನು ಯಾವಾಗಲೂ ಆತನ ಕೃಪೆಯನ್ನು ನಿರೀಕ್ಷಿಸುವಂತ ಅಥವಾ ಆತನ ಕೃಪೆಯನ್ನು ಎದುರು ನೋಡುವವರಾಗಿರ್ಬೇಕಂತ ದಾವಿದನ್ ಹೇಳ್ತಾನ ಏನಂತ ಹೇಳ್ತಾನ ದಾವಿದನು ಕೀರ್ತನ ಹೇಳ್ತಾನ ನನ್ನ ಮನವು ಅಹ್ ನಿನ್ನನ್ನೇ ಯಾವಾಗಲೂ ಎದುರು ನೋಡ್ತದಂತ ನನ್ನ ಮನವು ಯಾವಾಗ್ಲೂ ನಿನ್ನನ್ನೇ ಎದುರು ನೋಡ್ತದಂತ ಮತ್ತೆ ಇನ್ನೊಂದ್ ಕಡೆ ವಾಕ್ಯ ಬರೆಯಲ್ಪಟ್ಟಿದೆ ಏನಂತ ಆ ದೇವರ ವಾಕ್ಯ ದಾವಿದ್ರು ಕೀರ್ತನೆ ಆಡ್ತಾನೆ ಏನಂತ ದೇವ್ರೇ ದೇವ್ರೆ ಎಂಬುದಾಗಿ ಅವನ ಮನಸ್ಸು ದೇವ್ರ ಜೊತೆ ಲೀನ ಆಗ್ತಾ ಇತ್ತಂತ ಯಾವಾಗ ಅದು ಆಗ್ತದಂದ್ರ ನಾವು ಆತನ ಭಕ್ತಿಯಲ್ಲಿ ಜೀವಿಸುವ ಇಲ್ಲಿ ವಾಕ್ಯ ಹೇಳ್ತದ ಭಕ್ತರಲ್ಲಿ ಯಾರ ಭಕ್ತರು ದೇವರು ಯಾರ ಭಕ್ತರಂದ್ರ ಆತನ ವಾಕ್ಯವನ್ನು ಕೈಕೊಂಡು ಹಿಡಿದ್ರೆ ಆತನ ಭಕ್ತರಾಗಿದ ಹಾಲಲ್ಲಿಯ ಸೊ ಹಾಗಾಗಿ ಸೊ ಮೊದಲಾಗಿ ದೇವ್ರ ನಮ್ಮನ್ನು ಬಯಸುವುದು ಆತನ ಚಿತ್ತ ಆತ್ ಆತನಿಗೆ ವಿಧೇಯರಾಗುವುದು ಎರಡನೇದಾಗಿ ಆತನ ಚಿತ್ತ ಮೂರನೇದಾಗಿ ಆತನ ಕೃಪೆಯನ್ನು ಬಯಸುವ ಭಕ್ತರನ್ನು ಆತನ ಬಯಸ್ತಾನೆ ಎಂಬುದಾಗಿ ಮತ್ತೆ ಇನ್ನೊಂದು ವಾಕ್ಯ ಓದಿಕೊಳ್ಳೋಣ ಮುಗಿಸ್ಕೊಳ್ಳೋಣ ಹಾಲಲ್ವ ಸೊ ಇನ್ನೊಂದು ವಾಕ್ಯ ಕೀರ್ತನೆ ಐವತ್ತೊಂದನೇ ಅಗ್ನಿಯೋಳ ವಾಕ್ಯ ಹೇಳ್ತದ ಕೀರ್ತನೆ ಐವತ್ತೊಂದು ಅಗ್ನಿಳು ಹಾಲಲ್ವಿಯಾ ಸೊ ಕೀರ್ತನೆಗೆ ಸ್ತೋತ್ರ ಅಲ್ಲಿ ಒಂದು ವಾಕ್ಯ ಈಗ ಬರೆಯಲ್ಪಟ್ಟಿದೆ ಏನಂದ್ರೆ ದೇವ್ರಿಗೆ ಯಾವ್ದು ಇಷ್ಟ ಅಂತ ಕುಗ್ಗಿದ ಮನಸ್ಸು ದೇವರಿಗೆ ಇಷ್ಟ ಎಂಬುದಾಗಿ ಸೊ ನಮ್ಮ ಜೀವಿತದಲ್ಲಿ ಕುಗ್ಗಿರ್ತಕ್ಕಂಥ ಮನಸ್ಸು ಅದೆಲ್ಲ ಈ ಲೋಕದಲ್ಲಿ ಯಾವುದೋ ಆಸೆ ಆಸ್ತಿಗಾಗಿ ಅಥವಾ ಬೇರೆ ಯಾವುದೋ ಒಂದು ವಿಷಯಕ್ಕಾಗಿ ನಾವು ಕುಗ್ಗುವುದಲ್ಲ ಸ್ಪೆಷಲಿ ಯೌವನ ಪ್ರಾಯಿರ್ತಕ್ಕಂಥ ಯೌವನಸ್ಥರು ಅವರಿಗೊಂದು ಇಷ್ಟ ಏನಂದ್ರೆ ಯಾವುದೋ ಒಂದು ತಮ್ಮ ಲೈಫ್ ಪಾರ್ಟ್ನರ್ ಚಾಯ್ಸ್ ಮಾಡೋದಕ್ಕಾಗಿ ನೋಡ್ತಾರ ಅವ್ರಿಗೆ ಬಹಳ ಇಷ್ಟ ಈ ಮಾತು ಜೀವಿತ ನೋಡ್ತಾ ಇದ್ದೀವಿ ನಾವು ಅಲ್ಲಿ ಏನು ಸನ್ಸೋನ್ ಅದೇ ಹೇಳ್ತಾನ ಆ ನನಗೆ ಇಷ್ಟವಾಗಿದೆ ಹತ್ತು ಪ್ರೀತಿಯಾಗಿದೆ ಎಂಬುದಾಗಿ ಅವನು ಹೋಗುವಾಗ ಕೊನೆಯದಾಗಿ ಅವನ ಜೀವಿತ ಎರಡು ಕಣ್ಣುಗಳು ಅವನು ಕಿತ್ತಲ್ಪಟ್ಟು ಎಂಬುದಾಗಿ ನಾವು ನೋಡ್ತೀವಿ ಹಾಗಾಗಿ ಆ ಒಂದು ನಮ್ಮ ಕಲ್ಪನೆ ವ್ಯತ್ಯಾಸ ಆಗೋಗ್ಬಾರ್ದಂತ ದೇವ್ರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದ ಕುಗ್ಗಿದ ಮನಸ್ಸು ದೇವರಿಗೆ ಇಷ್ಟ ಯಜ್ಞೆ ಎಂಬುದಾಗಿ ನಾವು ಕುಗ್ಗಿದವರಾಗಿ ಯಾರು ಯಾವ್ದ್ರಲ್ಲಿ ಲೋಕದ ಆಸೆ ಇರಲಿಲ್ಲ ಕರ್ತನಲ್ಲಿ ಕುಗ್ಗಿದವರಾಗಿ ನಾವು ಜೀವಿಸುವಾಗ ಪ್ರಾರ್ಥಿಸುವಾಗ ಕುಗ್ಗಿದ ಮನಸ್ಸು ಅಂದ್ರೆ ಪೂರ್ತಿ ಪೂರ್ಣ ವಿಧೇಯರ ಆಗೋದು ಪೂರ್ಣವಾಗಿ ಕರ್ತನ ಕರ್ತನ್ ಬೀಳುವುದೇ ಅದು ಕುಗ್ಗಿದ ಮನಸ್ಸು ಕುಗ್ಗಿದ ಮನಸ್ಸು ಅಂದ್ರೆ ಹೆಂಗಿರ್ತಂದ್ರ ಆ ನಮ್ಮ ಅಷ್ಟೊಂದು ದೇವರ ಜೊತೆ ಒಂದು ರಿಲೇಷನ್ಶಿಪ್ ಅಂದ್ರೆ ಒಂದು ಅನ್ಯೋನ್ಯತೆ ಈಗ ನಾವು ಪ್ರಾರ್ಥನೆಯಲ್ಲಿರುವಾಗ ದೇವರ ಜೊತೆ ನಾವು ಸಂಭಾಷಣೆ ಮಾಡ್ತಾ ಇರ್ತೀವಿ ಸೊ ಪವಿತ್ರ ಆತ್ಮ ಅಭಿಷೇಕ ನಮ್ಮಲ್ಲಿ ಇಳಿಯುವಾಗ ಅದು ಅನ್ಯ ಭಾಷೆ ನಮ್ಮಲ್ಲಿ ಬರುವಾಗ ನಮ್ಮ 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 ಎಲ್ಲ ಕನೆಕ್ಷನ್ಸ್ ಏನಾಗಿರ್ತಂದ್ರ ಅದು ದೇವರ ಜೊತೆ ಇರ್ತದ ಸೊ ಇದು ಇಮೇಜ್ ಮಾಡ್ಕೊಳ್ಳಿ ನೀವು ಸೊ ಒಂದ್ಸರೆ ನೀವು ಪ್ರಾರ್ಥಿಸುವಾಗ ಪವಿತ್ರಾತ್ಮ ಪ್ರಾರ್ಥನೆ ಮಾಡ್ತಿದ್ರ ದೇವ್ರ ಜೊತೆ ಕನೆಕ್ಷನ್ ಕನೆಕ್ಷನ್ ಆಗಿರ್ತದ ಸೊ ಯಾವ ರೀತಿಯಾಗಿ ಒಂದು ಲೈಟ್ ಪವರ್ ಲೈಟ್ ಆನ್ ಆಗಿದೆ ಅದಕ್ಕೆ ವೈರ್ ಕಟ್ ಆಗ ಡಿಸ್ಕನೆಕ್ಟ್ ಆಗ್ತದ ಸೊ ಅದು ವೈರ್ ಕರೆಕ್ಟ್ ಆಗಿತ್ತಂದ್ರ ಅದು ಲೈಟ್ ಆನ್ ಆಗ್ತದಲ್ಲ ಹಾಗೆ ನನ್ನ ಕನೆಕ್ಷನ್ ಏನಿರ್ಬೇಕಂದ್ರ ದೇವ್ರ ಜೊತೆ ಅದು ಸರಿಯಾಗಿತ್ತಂದ್ರ ಅವಾಗ ಏನಾಗುತ್ತಂತ ಅದು ದೇವರಿಗೆ ಬಹಳ ಇಷ್ಟ ಎಂಬುದಾಗಿ ಆಲಲ್ಲಿಯ ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಸಮಯ ಹೆಚ್ಚಾಗಿ ಹೋಗ್ತಾ ಇದೆ ಸೊ ನಾವು ಹೆಚ್ಚಾಗಿ ಆ ಮೊದ್ಲಾಗಿ ನಮ್ಮ ಜೀವಿತದಲ್ಲಿ ದೇವರು ನಮ್ಮಿಂದ ಬಯಸುವುದು ಅಥವಾ ದೇವರಿಗೆ ದೇವರು ನಮ್ಮಿಂದ ಎದುರು ನೋಡೋದೇನಂದ್ರೆ ಆತನಿಗೆ ಮೊದಲಾಗಿ ವಿಧೇಯರ ಆಗ್ಬೇಕು ನಾವು ಸೊ ದೇವರು ವಾಕ್ಯ ಒಂದು ಸಂಬಂಧದಲ್ಲಿ ನೋಡ್ಕೊಳ್ಳಿ ಎರಡನೇದಾಗಿ ಆತನ ಚಿತ್ತ ಚಿತ್ತೊಪ್ಪಿಸ್ಕೊಡ್ಬೇಕು ನಾವು ವಾಕ್ಯ ನಾವು ನೋಡ್ಕೊಳ್ಳಿವಲ್ವಾ ಸೊ ಕೀರ್ತನೆನ ನೂರ ನಲವತ್ತೈದನೇ ಎಣ್ಣೆ ವಾಕ್ಯದಲ್ಲಿ ದೇವರ ಚಿತ್ತಕ್ಕೆ ನಾವು ದೇವರ ಚಿತ್ತದಿಂದ ನಾವು ನಡೆಯುವರಾಗಿದ್ದು ಸೊ ಮೂರನೇದಾಗಿ ನಾವು ನೋಡ್ಕೊಂಡಿವಿ ಆತನ ಕೃಪೆಯನ್ನು ಸೊ ಆತನ ಕೃಪೆಯನ್ನು ಎದುರು ನೋಡುವರಾಗಿ ಇರುವಾಗ ಆತನಮ್ಮ ನಾವು ಆತನಿಗೆ ಇಷ್ಟವಾಗ್ತೀವಿ ಯಾಕೆ ಆತನ ಭಕ್ತರು ಕೃಪೆಯನ್ನು ಎದುರು ನೋಡುವಾಗ ಆತನ ಭಕ್ತರಿಗೆ ದೇವ್ರಿಗೆ ಬಹಳ ಇಷ್ಟ ಎಂಬುದಾಗಿ ಸೊ ದೇವರು ಆತನನ್ನ ಇಷ್ಟಪಡ್ತಾನೆ ಆತ ದೇವರು ಬಯಸ್ತಾರೆ ನಮ್ಮಿಂದ ಅದನ್ನೇ ಬಯಸ್ತ ದೇವ್ರು ಸೊ ನಾಲ್ಕನೇದಾಗಿ ನಾವು ನೋಡ್ಕೊಂಡ್ವಿ ಆ ಕುಗ್ಗಿದ ಮನಸ್ಸು ಅಥವಾ ದೀನತೆ ಮನಸ್ಸು ದೇವರಿಗೆ ಇಷ್ಟ ಅಥವಾ ದೇವರಿಗೆ ಪ್ರಿಯ ದೇವರ ಬಯಸ್ತಾರ ಎಂಬ ಹಾಲಲ್ಲಿ ಆ ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಸೊ ದೇವರು ಈ ಸಮಯದಲ್ಲಿ ನಮ್ಮೆಲ್ಲರನ್ನು ಬಲಪಡಿಸುವುದಾಗಿದೆ ದೇವರು ವಾ ಕೇಳುವಾಗೆ ನಾವು ದೇವರಿಗೆ ಮೊದಲಾಗಿ ಆತನಿಗೆ ಆಗಬೇಕು ಆತನಿಗೆ ತಗ್ಗಿಸಿಕೊಳ್ಬೇಕು ಎರಡನೇ ಆತನ ಚಿತ್ತಕ್ಕೆ ಹಿಡಿಯುವಾಗ ಆತನು ಬಹಳ ಅದ ಅದನ್ನೇ ನಮಗೆ ನಮ್ಮಿಂದ ಆತನ ಎದುರು ನೋಡ್ತಾನೆ ಎಂಬುದಾಗಿ ಮೂರು ದಿನದಾಗ ಆತನ ಕೃಪೆಯನ್ನು ಯಾವಾಗಲೂ ಎದುರು ನೋಡ್ತಿರಬೇಕು ಕೊಟ್ಟಿರ್ತಕ್ಕಂಥ ಈ ಕೃಪೆ ಇದೆ ನೋಡಿ ರಕ್ಷಣೆ ಎಂಬ ಕೃಪೆ ಈ ಲೋಕದಲ್ಲಿ ಎಷ್ಟು ದುಡ್ಡು ಕೊಟ್ಟರೆ ಈ ರಕ್ಷಣೆ ಎಂಬ ಕೃಪೆ ಸಿಗಲ್ಲ ಎಷ್ಟು ವ್ಯಯ ಮಾಡಿದ್ರೆ ರಕ್ಷಣೆ ಎಂಬ ಕೃಪೆ ಸಿಗಲ್ಲ ಯಾಕಂತೇಳಿ ದೇವರು ಆ ರಕ್ಷಣೆ ಎಂಬ ಕೃಪೆಯನ್ನು ತನ್ನ ಸ್ವಂತ ರಕ್ತವನ್ನು ಕ್ರಯ ಕೊಟ್ಟು ಅದು ಆದ ಅದು ಬಿಟ್ಟು ಹೋಗಿತ್ತು ಸೈತಾನ್ ಅದನ್ನು ಕಂದುಕೊಂಡಿದ್ದ ಆದ್ರೆ ದೇವರು ತಂದೆಯಾದ ದೇವರು ತನ್ನ ಮಗನಾದ ಇಸ್ಯು ಲೋಕಕ್ಕೆ ಲೋಕಕ್ಕಿಳಿಸಿ ಆತನು ಯಜ್ಞ ಬಲಿಯಾಗಿ ಆತನು ತನ್ನ ಸ್ವಂತ ರಕ್ತವನ್ನೇ ಕ್ರಯ ಕೊಟ್ಟು ಅದನ್ನು ಪರ್ಚೇಸ್ ಮಾಡಿರುವಾಗ ಉದಾಹರಣೆ ನಾವು ಶಾಪ್ಗೆ ಹೋಗ್ತೀವಿ ಅಲ್ಲಿ ಒಂದು ಒಂದ್ ಮಟಲ್ ಪರ್ಚೇಸ್ ಮಾಡ್ತೀವಿ ನಾವು ಆ ಪರ್ಚೇಸ್ ಮಾಡುವ ತನಕ ಅವನ್ ಅಥಾರಿಟಿ ಇರ್ತದ ಅವನಿಗೆ ಅದ ಇರ್ತದ ಆ ಪರ್ಚೇಸ್ ಮಾಡಿ ಅವ್ನಿಗೆ ಕಾಸು ಕೊಟ್ಟು ನಾವ್ ಬರುವಾಗ ಅವನ್ ಬಂದೇ ನನ್ಗೆ ಕೊಡೋನಾಗ ಬರಲ್ಲ ಅವ್ನ ಏ ನಾನು ಅಂಗದೇ ತೊಗೊಂಡ್ ಬಂದ್ ವಾಕಸ್ ಕೊಡನಲ್ಲ ಯಾಕೆ ಹೇಳಿ ಏ ನಿಮ್ಗೆ ದುಡ್ಡು ಕೊಟ್ಟು ತಂದಿದೀವಿ ಅಂತ ಅಂದ್ರೆ ಕ್ರಯ ಅಂದ್ರೆ ನಾವು ಕೊಟ್ಟು ತಂದಿರ್ತೀವಿ ಅದೇ ರೀತಿಯಾಗಿ ನನ್ನ ದೇವರು ತಂದೆಯಾದ ದೇವರು ಯೇಸು ಕ್ರಿಸ್ತನ ಲೋಕ ಕಳಿಸಿ ಯೇಸು ಕ್ರಿಸ್ತನು ತನ್ನ ರಕ್ತವನ್ನೇ ಚೆಲ್ಲಿ ಅಂದ್ರೆ ರಕ್ತವನ್ನೇ ಕೊಟ್ಟು ನಮಗೆ ರಕ್ಷಣೆ ಕೊಟ್ಟಿದ್ದಾರೆ ಸೊ ಈ ರಕ್ಷಣೆ ಯಾವ ಅಂದ್ರೆ ಆತ ನಂಬುವಾಗಲೇ ನಮಗೆ ರಕ್ಷಣೆ ಸಿಕ್ಕಿದೆ ಹಾಗಾಗಿ ಈ ಸಮಯದಲ್ಲಿ ದೇವರು ನಮ್ಮ ಕಡೆ ಎದುರು ನೋಡುವುದು ಈ ನಾಲ್ಕು ವಿಷಯಗಳು ನೀವು ಈ ವಾಕ್ಯಗಳನ್ನು ಓದುವಾಗಲೇ ನಿಮ್ಮನ್ನು ನೀವು ದೇವರೇ ಈ ನಾಲ್ಕು ವಿಷಯದಲ್ಲಿ ನಾನು ಸರಿಯಾಗಿದ್ದೀನಾ ಮೊದ್ಲಾಗಿ ನಾನು ನಿನ್ನ ವಾಕ್ಯಕ್ಕೆ ನಿನ್ನ ಮಾತಿ ಆಗ್ತೇನ ಎರಡನೇದಾಗಿ ನಿನ್ನ ಚಿತ್ರ ಪ್ರಕಾರ ನಾನು ಜೀವಿಸ್ತೇನೆ ಮತ್ತೆ ನಿನ್ನ ಕೃಪೆಯನ್ನು ನಾನು ಎದುರು ನೋಡ್ತೇನೆ ಮತ್ತೆ ನಿನ್ನಿಗೆ ಇಷ್ಟ ಯಜ್ಞವಾಗಿ ಅಂದ್ರೆ ಆ ಕುಗ್ಗಿದ ಮನಸ್ಸಿನಿಂದ ನಾನು ನಿನಗೆ ಯಾವಾಗ್ಲೂ ನಾನು ಜೀವಿಸ್ತೇನೆ ನಿನಗೆ ಭಕ್ತಿಯಲ್ಲಿ ಜೀವಿಸ್ತೇನೆ ಎಂಬುದಾಗಿ ನಮ್ಮನ್ನ ನಾವು ಪರಿಶಿಷ್ಟೇ ಈ ಸಮಕ್ಕಾಗಿ ಸ್ತೋತ್ರಿಸಪ್ಪ ಈ ವಾಕ್ಯವನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ಹೆಸೆ ನೀನು ಬಲವಾದ ಕಾರ್ಯಗಳನ್ನು ಮಾಡ ರಾಜ ಹೆಸಪ್ಪ ನೀನು ನಮ್ಮನ್ನು ಬಯಸುವುದು ಅದು ಶ್ರೇಷ್ಠವಾಗಿರ್ತಕ್ಕಂಥ ಈ ನಾಲ್ಕು ವಿಷಯದಲ್ಲಿ ರಾಜ ಹೆಸುವೆ ಪ್ರತಿಯೊಬ್ಬರನ್ನು ಬಲಪಡಿಸು ನೀನು ಎಸ್ ಹೆಸರ ಕಾಸ್ತನೆಯೇ ಹಮೇಣ್ ಹಮೇಣ್ ಪ್ರೈಸ್ ಲೋಡ್ ಪ್ರೈಸ್ ಲೋಡ್ ಕರ್ತ ನಮಗೆ ಸ್ತೋತ್ರ ಪ್ರೈಸ್ ಲೋಡ್